SK news Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಈಶ್ವರಮ್ಮ.
ಮೇಡಮ್, ಬೆಂಗಳೂರು ಹೋಗುತ್ತಾ?
ಇನ್ನು ಹೆಣ್ಮಕ್ಳು ಮುಂದಿದ್ದಾರಾ? Thank you, thank you. Thank you.
ನಮಸ್ಕಾರ. ಜನ ಸರ್ಕಾರ ಗ್ಯಾರಂಟಿ ಯೋಜನೆ ಅನುಷ್ಠಾನ 11/6/2023ರಂದು ನಮ್ಮ ಇದೇ ಬಸ್ ನಿಲ್ದಾಣದಲ್ಲಿ ನಮ್ಮ ಜನಪ್ರಿಯ ಶಾಸಕರು ಉದ್ಘಾಟನೆ ಮಾಡಿರ್ತಾರೆ. ಈ ದಿನಕ್ಕೆ 2 ವರ್ಷ ಆಗಿರ್ತದೆ. ಈ ಅನುಷ್ಠಾನದಿಂದ ಮಹಿಳಾ ಪ್ರಯಾಣಿಕರು 500 ಕೋಟಿ, ನಮ್ಮ ಸ್ಟೇಟಲ್ಲಿ 500 ಕೋಟಿ ಪ್ರಯಾಣಿಕರು ಪ್ರಯಾಣಿಸಿರ್ತಾರೆ. ನಮ್ಮ ಡಿಪೋದಿಂದ 1 ಕೋಟಿ 79 ಲಕ್ಷ ಪ್ರಯಾಣಿಕರು, ಲೇಡೀಸ್ ಪ್ರಯಾಣಿಕರು ಪ್ರಯಾಣಿಸಿರ್ತಾರೆ. ಅದರಿಂದ ನಮ್ಮ ಡಿಪೋಗೆ 57 ಕೋಟಿ 62 ಲಕ್ಷ ಆದಾಯ ಬಂದಿರ್ತದೆ. ಈ ಯೋಜನೆಗೆ ಸರ್ಕಾರದಿಂದ ಒಂದು ಆದೇಶ ಬಂದಿತ್ತು. ಎಲ್ಲ MLA ಅವರ ಮುಖಾಂತರ ಮತ್ತು ಈ ಸಮಿತಿ ಅವರ ಅಧ್ಯಕ್ಷರು ಕರೆದು ಒಂದು ಬಸ್ ನಿಲ್ದಾಣದ ಸಭೆ ಮಾಡಿದ್ದಾರೆ. ಆ ಸಭೆಗೆ ಒಂದು ಕ್ಷಮೆ ಇರ್ತದೆ ನಮ್ಮ MLA ಸಾಹೇಬರಿಗೆ. ನಮ್ಮ ಘಟಕದಿಂದ ತಪ್ಪಾಗಿರ್ತದೆ, ನಾವು ಮತ್ತೆ ಕರಿಬೇಕಾಯ್ತು. ನಮ್ಮ ಈ ಒಂದು ಇದಕ್ಕೆ ಸಾರ್ವಜನಿಕ ಹಿತದೃಷ್ಟಿಯಿಂದ ಎಲ್ರಿಗೂ ಈ ಥರ ಸೇವೆ ಮಾಡ್ತಾ ಇದ್ದಾರೆ ಅಂತ ಅವ್ರಿಗೂ ಮನವರಿಕೆ ಇದ್ದು ಬಂದಿದ್ದಾರೆ. ಅವರಿಗೆ ನಮ್ಮ ಘಟಕದ ಪರವಾಗಿ ಮತ್ತು ಎಲ್ಲ ಸಮಿತಿ ಪರವಾಗಿ ಮತ್ತು ಪ್ರಯಾಣಿಕರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಅದೇ ರೀತಿ ಉಮಾಶಂಕರವನ್ನ ಆಯ್ಕೆ ಮಾಡಿರ್ತಾರೆ. ಅವರು ಈ ಸಾರ್ವಜನಿಕರ ಮತ್ತು ಮಹಿಳಾ ಪ್ರಯಾಣಿಕರ ಹಿತದೃಷ್ಟಿಯಿಂದ ಮತ್ತೆ ನಮ್ಮ ಘಟಕದ ಪರವಾಗಿ ಬಂದಿರ್ತಾರೆ. ಅವರು ಕೂಡ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅದೇ ರೀತಿ ಬ್ಲಾಕ್ ಅಧ್ಯಕ್ಷರು ಅಮರುಲ್ಲಾ ಸಾಹೇಬರು ಬಂದಿದ್ದಾರೆ. ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅದೇ ರೀತಿ ತಾಲೂಕ್ ಪಂಚಾಯತಿ ಇಒ ಸರ್ವೇಶ್ ಸರ್ ಅವರು ಬಂದಿದ್ದಾರೆ. ಅವ್ರಿಗೂ ಕೂಡ ಎಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅದೇ ರೀತಿ ಬ್ಲಾಕ್ ಮಹಿಳಾ ಅಧ್ಯಕ್ಷರು ತ್ರಿವೇಣಮ್ಮ ಮೇಡಮ್ ಅವರು ಬಂದಿದ್ದಾರೆ. ಅವರು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅದೇ ರೀತಿ SC block ಅಧ್ಯಕ್ಷರು ಮಾರಪ್ಪನವರು ಬಂದಿದ್ದಾರೆ. ಅವರು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿ ಜಿಲ್ಲಾ ಉಪಾಧ್ಯಕ್ಷರು ನಾಗೇಶ್ವರಿ ಮೇಡಮ್ ಅವರು ಬಂದಿದ್ದಾರೆ. ಅವರು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿ ಸಮಿತಿ ಸದಸ್ಯರು ಮೆಕ್ಯಾನಿಕ್ ಶ್ರೀನಿವಾಸ ಅಣ್ಣವ್ರು ಬಂದಿದ್ದಾರೆ. ಅವ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಮಧುಸೂದನ್ ಮಾಸ್ಟರ್ ಅವರು ಬಂದಿದ್ದಾರೆ. ಅವ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಶಫಿವುಲ್ಲಾ ಸಾಹೇಬರು ಬಂದಿದ್ದಾರೆ. ಅವ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ಏನ್ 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 ಮಾಡ್ತಿದ್ದೀರಿ? ಏನ್ ಮಾಡ್ತಾ ಇದೀರಿ?
ಮತ್ತು ಎಲ್ಲ ಸಾರ್ವಜನಿಕರ ಪರ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ನಿನ್ನೆ ತಾನೇ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾಗ ಮೊನ್ನೆ ಡಿಪೋ ವ್ಯವಸ್ಥಾಪಕರು ಫೋನ್ ಮಾಡಿ ಈ ಕಾರ್ಯಕ್ರಮ ಇದೆ ಅಂತ ಇಂಟಿಮೇಟ್ ಮಾಡಿದ್ರು. ಹಾಗೂ ಅದಾದ್ಮೇಲೆ 10 ನಿಮಿಷಕ್ಕೆ DC ಅವ್ರು ಫೋನ್ ಮಾಡಿ, ನಾ 3 ದಿವಸಗಳ ಹಿಂದೆನೆ ನಾನು ಇಂಟಿಮೇಟ್ ಮಾಡಿದ್ದೀನಿ ನಿಮಗೆ ಇನ್ವಿಟೇಷನ್ ಕೊಡ್ಬೇಕಂತ, ಬಂದಿದ್ರ ಅಂತ ಕೇಳಿದ್ರು. ನಾನು ಬಂದಿಲ್ಲ, ಈಗ ತಾನೇ ಫೋನ್ ಮಾಡಿದ್ವಿ ಅಂತ ಹೇಳಿದ್ರು. ಮತ್ತೆ ಆ DC ಅವರು ಕ್ಷಮೆ ಯಾಚನೆ ಮಾಡಿದ್ರು. ಆಮೇಲೆ ಒಬ್ಬ ಮಾಧ್ಯಮಿಕರು ಫೋನ್ ಮಾಡಿ, ಇವತ್ತು ಕಾರ್ಯಕ್ರಮಕ್ಕೆ ಬರ್ತಾ ಇದ್ದೀರಾ ನಾನು ಅಂತ ಕೇಳಿದ್ರು. ನನಗೆ ಫೋನ್ ಮುಖಾಂತರ ಇಂಟಿಮೇಟ್ ಮಾಡಿದ್ದಾರೆ, ಬಂದಿಲ್ಲ ಅಂತ. ಒಂದು ದುರ್ದೈವ ಏನಂದ್ರೆ, ಒಂದು ಗುಡ್ ನ್ಯೂಸ್ ಏನಂತಂದ್ರೆ, 224 ಕ್ಷೇತ್ರದಲ್ಲಿ ಟಾಪ್ 10 KSRTC ಕಲೆಕ್ಷನ್ನಲ್ಲಿ ನಮ್ಮ ತಾಲೂಕು ಕೂಡ ಒಂದು. ಇದು ಗುಡ್ ನ್ಯೂಸ್ ನಮಗೆ ಟಾಪ್ ಬಿಸ್ನೆಸ್ ಅಲ್ಲಿ. ಆ ಸಂದರ್ಭಕ್ಕೆ ಬಂದಾಗ ನಾನು DC ಅವರಿಗೆ ಫೋನ್ ಮಾಡಿ ಶ್ಲಾಘನೆ ಕೊಟ್ಟೆ, ನಮಗೆ ನೆಕ್ಸ್ಟ್ ಆಗಸ್ಟ್ 11ರ ಸೆಷನ್ ನಡೀತಾ ಇದೆ, ನಮ್ಮ ಹೆಸರು ಕೂಡ ನಮ್ಮದಾಗಿದೆ, thank you ಅಂತ ಹೇಳಿದೆ. ಯಾವುದೇ ಸರ್ಕಾರ ಇರಲಿ, ಯಾರೇ ಶಾಸಕರು ಇರಲಿ, ಇವತ್ತು ನಮ್ಮ ಏನು ಮುಳಬಾಗಲ್ ತಾಲೂಕಲ್ಲಿ ಯಾವುದು ಕೂಡ ನಮ್ಮಲ್ಲಿ ಕೂಡ ಇಲ್ಲ ಶಾಸಕ ನಮ್ಮ ಕಾಂಗ್ರೆಸ್ ಅಲ್ಲಿ ಕೂಡ ನಮ್ಮಲ್ಲಿ ಯಾವುದು ಆ ಥರ ಬೇರೆ ತಾಲೂಕಲ್ಲಿ ಇದ್ದಿರ್ತಕ್ಕಂಥ ಫೈಟ್ಗಳು ಇಲ್ಲಿ ಯಾವುದು ಸನ್ನಿವೇಶ ಇಲ್ಲ. ಇಲ್ಲಿ ನಾವೆಲ್ಲ ಅಣ್ತಮ್ಮಂದ್ರು, ಒಂದು ಅಭಿವೃದ್ಧಿ ಕೆಲಸಕ್ಕೋಸ್ಕರ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಗಳು ನಾವೆಲ್ಲ. ಆಸ್ ಅ ಪ್ರೋಟೋಕಾಲ್ ಅಂತ ಬಂದಾಗ ಪ್ರೋಟೋಕಾಲ್ನ ವ್ಯವಸ್ಥೆ ಮಾಡೋದು ಅಧಿಕಾರಿಗಳ ಒಂದು ಜವಾಬ್ದಾರಿ. ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಈಗಾಗಲೇ ನಿನ್ನೆ ಒಂದು ಗುಂಪು ಹತ್ರ ಬಂದಿತ್ತು, ಎಲ್ಲ ಡ್ರೈವರ್ಲು ಗುಂಪು ಬಂದಿದ್ರು. ಅಣ್ಣ ನಮ್ಮನ್ನ ಬೇಕಾಬಿಟ್ಟಿ ಮಾತಾಡ್ತಾವ್ರೆ, ಹಳೆ ಬಸ್ ಕೊಟ್ಬಿಟ್ಟು ನಮ್ಮ ಡೀಸೆಲ್ ಕೊಡು ಅಂತ ಕೇಳ್ತಾವ್ರೆ, ಹಳೆ ಬಸ್ ಕೊಟ್ಬಿಟ್ಟು ಎಲ್ಲರಲ್ಲಿ ನಿಂತವ್ರು ಡೀಸೆಲ್ ಮೇಂಟೈನ್ ಕೇಳಿದ್ರೆ ಅವ್ರವ್ರ ಹೆಂಡತಿ ಒಡವೆ ಕೊಟ್ಟು ಕೊಡಕ್ಕಾಗುತ್ತಾ? ಇದನ್ನ ವ್ಯವಸ್ಥೆ ಮಾಡ್ತಕ್ಕಂಥ ನೀವು ಕೆಲಸ ಮಾಡ್ಬೇಕಾಗುತ್ತೆ. ಇನ್ನೊಂದ್ಸರಿ ಈ ಕೇಸ್ ಬಂತು ಅಂದ್ರೆ ಖಂಡಿತವಾಗ್ಲೂ ನಾನು ಡಿಪೋ ಬಾಗ್ಲಾಕ್ತೀನಿ, ಖಂಡಿತ ನೀವು ನಮ್ಮ ಮಿನಿಸ್ಟರ್ ಇರ್ತಕ್ಕ ಕರಿತೀನಿ ನಾನು. ದಯವಿಟ್ಟು ನಿಮ್ಮಲ್ಲಿ ಕೋಆರ್ಡಿನೇಷನ್ ಇದ್ದಾಗ ಮಾತ್ರ, ಅಧಿಕಾರಿಗಳಲ್ಲಿ ಮತ್ತೆ ಡ್ರೈವರ್ಸ್ ಅಲ್ಲಿ ಕೋಆರ್ಡಿನೇಷನ್ ಇದ್ದಾಗ ಮಾತ್ರ ಸಂಸಾರ ನಡೀಲಿಕ್ಕೆ ಸಾಧ್ಯ ಆಗ್ತದೆ. ನಿಮ್ಗೆ ಯಾವ್ದೋ ಟೆನ್ಷನ್ ತಗೊಂಡು ನಮ್ಮ ಅಧಿಕಾರಿ ಮೇಲೆ ಬಿಟ್ರೆ ಅವ್ರು ಎಲ್ಲಿಂದ ತರಕ್ಕೆ ಸಾಧ್ಯ ಆಗುತ್ತೆ? ಸಿಬ್ಬಂದಿ ವರ್ಗ ಏನ್ ಮಾಡೋಕ್ಕಾಗುತ್ತೆ? ಸೊ ಅದರಿಂದ ಈ ಒಂದು ನಮ್ಮ ಏನು ಮಹಿಳಾ ನಮ್ಮ ಫ್ರೀ ಬಸ್ ಯೋಜನೆಯಲ್ಲಿ ನಮ್ಮನೆ ಖುದ್ದ DK sir ಕರೆದು ಎಲ್ಲಾ ತಾಲೂಕಲ್ಲೂ ಪೂಜೆ ಮಾಡಿ ಉದ್ಘಾಟನೆ ಮಾಡಂತಂದಾಗ ತುಂಬಾ ವಿಜೃಂಭಣೆಯಿಂದ ಇದೇ ತಾಲೂಕಲ್ಲಿ ಬಂದು ನಾನೇ ಬಂದು ಎಲ್ಲ ವ್ಯವಸ್ಥೆ ಮಾಡಿ ನಾನೇ ಟಿಕೆಟ್ ಪರ್ಚೇಸ್ ಮಾಡಿ ಅವತ್ತು ಸುಮಾರು ಹೋಗತಕ್ಕಂಥ ಎಲ್ಲ ಬಸ್ ಹೆಣ್ಮಕ್ಳು ಕೂಡ ನಾನೇ ಕೈಯಿಂದ ದುಡ್ಡು ಹಾಕಿ ಪರ್ಚೇಸ್ ಮಾಡಿ ನನ್ನ ವ್ಯವಸ್ಥೆ ಮಾಡಿಕೊಟ್ಟೆ. ಇವತ್ತು ಮೊನ್ನೆ ಕೂಡ ನಿಮ್ಮ ಪ್ರಿನ್ಸಿಪಾಲ್ ಸೆಕ್ರೆಟರಿ ಫೋನ್ ಮಾಡಿ ನಿಮ್ಮಿಂದ ಒಳ್ಳೆ ಕಾರ್ಯಕ್ರಮ ಇದೆ, ಈ ಕಾರ್ಯಕ್ರಮ ನಡೆಸ್ಕೊಡಿ ಅಂತಂದ್ರೆ ನಿಮ್ಮ ಸ್ಟೇಟ್ ಇಂದ ಡಿಸ್ಟ್ರಿಕ್ಟ್ ಇಂದ ಒಬ್ಬ ಶಾಸಕರಿಗೆ ಮರ್ಯಾದೆ ಕೊಡ್ಬೇಕನ್ನೋದು ಗೊತ್ತಾಗ್ತದೆ. ಇಲ್ಲಿರ್ತಕ್ಕಂಥ ಅಧಿಕಾರ ನಿರ್ಲಕ್ಷ್ಯದಿಂದ ಇದು ನನ್ನ ಹತ್ರ ನಡೆಯೋದಿಲ್ಲ. ನನಗೂ ಕಾಂಗ್ರೆಸ್ ಅವ್ರು ತಂದಿಕ್ಕಂಥ ಕೆಲಸ ನೀವು ಮಾಡಕ್ ಹೋಗ್ಬೇಡಿ. ಆಸ್ ಪರ್ ಪ್ರೋಟೋಕಾಲ್ ಪ್ರಕಾರವಾಗಿ ಗ್ಯಾರಂಟಿ ಅಧ್ಯಕ್ಷನ ಕರಿಬೇಕು, ಸದಸ್ಯನ ಕರಿಬೇಕು. ಇದು ಗೌರ್ಮೆಂಟ್ ಕಾರ್ಯಕ್ರಮ, ಇದೆಲ್ಲ ಕಡೆ ನಡೀತಕ್ಕಂಥ ಗೌರ್ಮೆಂಟ್ ಕಾರ್ಯಕ್ರಮಗಳು. ಇದನ್ನ ಬಿಟ್ಟು ದಯವಿಟ್ಟು ನೀವು ಬೇರೆ ತರ ಮಾಡಕ್ ಹೋದ್ರೆ ಖಂಡಿತ ನಾವು ಸ್ಟಾರ್ಟ್ ಮಾಡ್ತೀನಿ ಇವತ್ತು ಮಾಡಕ್ಕೆ. ಇದು ನಮ್ಮಲ್ಲಿ ಆ ಕೋರ್ಡಿನೇಷನ್ ತಪ್ಪ ಕೆಲಸ ಮಾಡಕ್ ಹೋಗ್ಬೇಡಿ. ಇದು ಬಂದು ಸರ್ಕಾರಿ ಕಾರ್ಯಕ್ರಮ, ಸರ್ಕಾರಿ ಕಾರ್ಯಕ್ರಮ, ಸರ್ಕಾರದಲ್ಲಿ ಒಬ್ಬ ಶಾಸಕರಿದ್ದಾರೆ, ಹೌದಲ್ವಾ? ಅದನ್ನ ನೀವೇನೋ ಬೇರೆ ತರ ಪ್ರೋಗ್ರಾಮ್ ಮಾಡ್ಕೊಳಕ್ ಹೋದ್ರೆ ಅದನ್ನ ನಾನು ಇವತ್ತು ಸ್ಟಾರ್ಟ್ ಮಾಡ್ತೀನಿ, ಕಾರ್ಯಕ್ರಮ ಸ್ಟಾರ್ಟ್ ಮಾಡೋದು. ನಮ್ಮ ತಾಲೂಕಲ್ಲಿ ಆ ಬೆಳವಣಿಗೆ ಬೆಳೆದಿಲ್ಲ ಇನ್ನು. ಸರ್ವತೋಮುಖ ಅಭಿವೃದ್ಧಿ ಕೆಲಸ ಮಾಡ್ತಾ ಇದ್ದೀವಿ ನಾವು. ಇಲ್ಲಿ ತನಕ ಯಾವುದೇ ಆ ಥರ ಕೆಟ್ಟ ಕೆಲಸ ಆಗ್ಲಿಕ್ಕೆ ನಮ್ಮ ತಾಲೂಕಲ್ಲಿ ಬಿಟ್ಟಿಲ್ಲ ನಾವು. ದಯವಿಟ್ಟು ಈ ಕಾರ್ಯಕ್ರಮ ಯಾಕೆ ನಾನು ಲೇಟ್ ಮಾಡಿದೆ ಅಂತಂದ್ರೆ ಅವರೇ ಬರ್ಲಿ ಅಂತ ಲೇಟ್ ಮಾಡಿದೆ. ಅವ್ರು ಹೇಳಿದ್ರೆ ಇಲ್ಲ ಸಿಬ್ಬಂದಿ ವರ್ಗ ಮಿಸ್ಗೈಡ್ ಮಾಡಿದ್ರು ಅಂತ ಅವ್ರು ಹೇಳ್ತಾರೆ. ಒಬ್ಬ ನಾಯಕ ನಾಯಕತ್ವ ಒತ್ಕೊಬೇಕಾದ್ರೆ ಅವ್ರ ತಪ್ಪು ನಾವು ಕ್ಷಮೆ ಯಾಚನೆ ಮಾಡ್ಕೋಬೇಕು, ಇನ್ನೊಬ್ಬರ ಮೇಲೆ ಹಾಕೋದಲ್ಲ ನಾಯಕತ್ವ. ಯಾರೇ ಆಗಿರ್ಬೋದು. ಈಗ ನಮ್ಮ ಉಮಾಶಂಕರ್ ಇವರ ಅಧ್ಯಕ್ಷ ಆಗಿದ್ದಾರೆ. ನಾವು ಎಲ್ಲಾ ಕಾರ್ಯಕ್ರಮ ಗ್ಯಾರಂಟಿ ಕಾರ್ಯಕ್ರಮ ಬಂದಾಗ ಅವರು ಇನ್ವೈಟ್ ಮಾಡ್ಲೇಬೇಕು ನಾವು, ಇದು ಪ್ರೋಟೋಕಾಲ್ ಇದು. ಸೊ ಅಂದ್ಬಿಟ್ಟು ಖಂಡಿತವಾಗ್ಲೂ ಇದನ್ನ ಬೇರೆ ತಾರಕಕ್ಕೆ ತಗೊಂಡು ಹೋಗ್ಬಿಡಿ ಅಂತ ಹೇಳ್ತಾ ಈ ಒಂದು ಸರ್ಕಾರಕ್ಕೆ, ಘನ ಸರ್ಕಾರಕ್ಕೆ ಒಂದು ನಮ್ಮ ಮುಳಬಾಗಲ್ ತಾಲೂಕಿನ ಹೆಣ್ಮಕ್ಳ ಕಡೆಯಿಂದ ಒಂದು ನಿಮಗೆ ಶುಭಾಶಯ ತಿಳಿಸ್ತಾ ಈ ಕಾರ್ಯಕ್ರಮ ಇನ್ನೂ ಕರ್ನಾಟಕ ರಾಜ್ಯ ಅಂತ ಬಿಟ್ಟು ದೇಶಾದ್ಯಂತ ಈ ಕಾರ್ಯಕ್ರಮ ಹೆಣ್ಮಕ್ಳಿಗೆ ಸಾರ್ಲಿ. ಯಾಕಂದ್ರೆ ಇದು ಹೆಣ್ಮಕ್ಳ ಕಾರ್ಯಕ್ರಮ, ಹೆಣ್ಮಕ್ಳಿಗೆ ಫ್ರೀ ಕೊಡ್ತಕ್ಕಂಥ ಕಾರ್ಯಕ್ರಮ. ಗ್ಯಾರಂಟಿಗಳಲ್ಲಿ ನನಗೆ ಯಥೇಚ್ಛವಾಗಿ ಇಷ್ಟ ಆಗಿರ್ತಕ್ಕಂಥ ಕಾರ್ಯಕ್ರಮ ಅಂದ್ರೆ ಫ್ರೀ ಬಸ್ಸು, ಫ್ರೀ ಬಸ್ಸು. ಇದರಿಂದ ಸರ್ಕಾರಕ್ಕೆ ಒಳ್ಳೆಯ ಹೆಸರು ಬರಲಿ, ಇನ್ನೂ ಉನ್ನತ ಮಟ್ಟಕ್ಕೆ ಇನ್ನೂ 500 ಕೋಟಿ, 1000 ಕೋಟಿ, 5000 ಕೋಟಿ, 5 ಲಕ್ಷ ಕೋಟಿ ಆಗ್ಲಿ ಅಂತ ಹೇಳ್ತಾ ನಮ್ಮ ತಾಲೂಕಿಂದ ಸರ್ಕಾರಕ್ಕೆ, ಘನ ಸರ್ಕಾರಕ್ಕೆ thanks ಹೇಳ್ತಾ ಅಭಿನಂದನೆ ತಿಳಿಸ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ.